ಒಂದು ಊರಿನ ಹೋಟೆಲ್ನಲ್ಲಿ ಒಬ್ಬ ಸಾಹುಕಾರ ಊಟ ಮಾಡ್ತಿರ್ಬೇಕಾದ್ರೆ ಒಬ್ಬ ಕಡುಬಡುವ ಭಿಕ್ಷುಕ ಹೋಟೆಲ್ಗೆ ಎಂಟ್ರಿ ಕೊಡುತ್ತಾನೆ. ಆಗ ನಡೆಯುವ ಒಂದು ಘಟನೆ.
ಏ ವೇಟರ್, ಬನ್ನಿರಿ ಇಲ್ಲಿ. ಹಾಂ, ಹೇಳಿ ಸರ್. ಏನ್ರಿ ಇದೆ ನಿಮ್ಮ ಹೋಟ್ಲಲ್ಲಿ? ಸರ್, ದೋಸೆ ಐಟಮ್ ಇದೆ, ಚಪಾತಿ, ಪೂರಿ, ಪಲಾವು, ಫ್ರೈಡ್ ರೈಸ್ ಎಲ್ಲ ಇದೆ ಸರ್. ಏನು ಬೇಕು ಸರ್ ನಿಮಗೆ? ಹೌದಾ, ನಂಗೊಂದು ಮಸಾಲೆ ದೋಸೆ ತಗೊಬನ್ನಿ. Okay sir. ಯಾವುದೋ ಹೋಟೆಲ್ ಇಲ್ಲೇ ಐತೆ, ಭಾರಿ ದೊಡ್ಡದಾಗಿ ಐತೆ. ಹೊಟ್ಟೆ ತುಂಬ ಊಟ ಮಾಡಬೇಕು ಕಣಪ್ಪ. ಥೂ, ಹೋಟೆಲ್ಗೆ ಎಂತೆಂಥವು ಬಂದ್ಬಿಡ್ತವೆ. ಒಂದು ಅಫಿಷಿಯಲ್ ಆಗಿ ಮೇಂಟೈನ್ ಮಾಡೇ ಇಲ್ಲ ಈ ಹೋಟ್ಲರು. ಹೆಂಗೂ ಅಲ್ಲಿ ಜಾಗ ಖಾಲಿ ಐತೆ, ಅಲ್ಲಿ ಹೋಗಿ ಕೂತ್ಕೊಂಡು ಊಟ ಮಾಡೋದ. ತಗೊಳ್ಳಿ ಸರ್, ಬಿಸಿ ಬಿಸಿ ಮಸಾಲೆ ದೋಸೆ. ಅಲ್ಲ, ನಿಮ್ಮ ಹೋಟ್ಲಲ್ಲಿ ಒಂದು ಅಫಿಷಿಯಾಲಿಟಿ ಮೇಂಟೈನ್ ಮಾಡಿಲ್ವಾ ನೀವು? ಭಿಕ್ಷುಕರೆಲ್ಲ ಹಿಂಗೆ ಒಳಗಡೆ ಬರ್ತಾರಲ್ಲ, ನಮ್ಮಂಥವರೆಲ್ಲ ಹೆಂಗೆ ಊಟ ಮಾಡೋದಿಲ್ಲಿ? ಅಯ್ಯೋ ಬಿಡಿ ಸರ್, ಪಾಪ ಅತ್ತಾಗೆ. ನನಗೆ ತಿರ್ಕೊಂಡು ಮಾತಾಡ್ತೀಯಾ? ಕರಿ ನಿಮ್ಮ ಮ್ಯಾನೇಜರ್ನ. ಸರ್, ಹಂಗಲ್ಲ ಸರ್, ಅವರು ಭಿಕ್ಷುಕಾದ್ರೆ ಏನು ಸರ್, ಊಟ ಮಾಡ್ಕೊಂಡು ಹೋಗ್ತಾರೆ. Call your manager right now. ನಮಗೆ ಈ ಥರ ಎಲ್ಲ ಊಟ ಮಾಡೋಕ್ಕಾಗಲ್ಲ. ತುಂಬ ಶಿಸ್ತಿರಬೇಕು, ನೀಟ್ ಇರಬೇಕು. ಯಾರನ್ನ ಎಲ್ಲಿ ಇಟ್ಟಿರ್ಬೇಕು ಅಲ್ಲೇ ಇಟ್ಟಿರಬೇಕು. ಅವ್ನು ಹೊರಗಡೆ ಊಟ ಹಾಕೋಕ್ಕಾಗ್ತಿರ್ಲಿಲ್ವಾ? ಒಳಗಡೆನೇ ಬೇಕಾ? ಸರಿ ಬಿಡಿ ಸರ್, ಆ ಸೈಡ್ ಕೂಡ ಕೇಳ್ತೀನಿ ನಾನು.
ಏನದು ಗಲಾಟೆ?
ಸರ್, ಇವರು ಅಲ್ಲಿ ಒಬ್ಬ ಭಿಕ್ಷುಕ ಬಂದು ಕೂತಿದ್ದಾನೆ ಅಂತ ಜಗಳ ಆಡ್ತಿದ್ದಾರೆ ಸರ್. ಅವ್ರನ್ನ ಹೊರ್ಗಡೆ ಕಳಿಸ್ಬೇಕಂತೆ.
ಹೌದಾ, ಸರಿ, ನಾನು ಮಾತಾಡ್ತೀನಿ ಇರು. ಸರ್, ಹೇಳಿ ಸರ್, ಎನಿ ಪ್ರಾಬ್ಲಮ್?
ಅಲ್ಲ ರೀ, ನೀವೇನಾ ಈ ಹೋಟೆಲ್ ಮ್ಯಾನೇಜರು?
ಹೌದು ಸರ್, ನಾನೇ.
ಅಲ್ಲ ರೀ, ನಿಮ್ಗೆ ಕಾಮನ್ ಸೆನ್ಸ್ ಇಲ್ವಾ? ಆ ಭಿಕ್ಷುಕನ ಹೊರಗಡೆ ಕೂರ್ಸೋಕ್ಕಾಗ್ತಿರ್ಲಿಲ್ವಾ? ನಮ್ಮಂಥವರೆಲ್ಲ ಹೇಗ್ರಿ ಊಟ ಮಾಡೋದು ಹೋಟೆಲ್ ಬಂದು?
ಸಾರಿ ಸರ್, ನಮ್ಮವ್ರು ನೋಡಿಲ್ಲ. ನಾನು ಅವ್ರಿಗೆ ಹೇಳ್ತೀನಿ ಸರ್, ಬೇರೆ ಕಡೆ ಅವ್ರನ್ನ ಕಳಿಸಿ ಅಂತ.
ಹಾಂ, ಫಸ್ಟ್ ಆ ಕೆಲಸ ಮಾಡಿ ಹೋಗಿ.
ಏ ಬಾರಪ್ಪ ಇಲ್ಲಿ.
ಹಾಂ ಸರ್.
ಫಸ್ಟು ಆ ಭಿಕ್ಷುಕನ ಹೊರಗಡೆ ಕುಣ್ಸು, ಇಲ್ಲಾಂದರೆ ಆ ಸೈಡ್ ಎಲ್ಲಾದರೂ ಕುಣ್ಸು. ಇನ್ನು ಯಾರೇ ಬಂದರೂ ಹಿಂಗೆ ಒಳಗಡೆ ಬಿಟ್ಬೇಡ, ನಮಗೆ ಕಸ್ಟಮರ್ಸ್ ಮಿಸ್ ಆಗ್ತಾರೆ. ಅವನೇನು ಕೊಟ್ಬಿಟ್ಟು ತಿನ್ನಂಗಿದ್ದಾನ ನೋಡೋಕ್ಕೆ? ಎಲ್ಲೋ ಬಿಟ್ಟು ತಿನ್ನಕ್ಕೆ ಬಂದಿದ್ದಾನೆ. ಅವನಲ್ಲೇ ಕುಣ್ಸಾಕಕ್ಕಾಗ್ತಿರ್ಲಿಲ್ವಾ? ಹೊರಗಡೆನೇ ಒಂದು ಸ್ವಲ್ಪ ಕೊಟ್ಟು ಕಳ್ಸೋಕ್ಕಾಗ್ತಿರ್ಲಿಲ್ವಾ?
ಸಾರಿ ಸರ್, ನಂಗೆ ಗೊತ್ತಾಗಲಿಲ್ಲ. ನಾನು ಬೇರೆ ಕಸ್ಟಮರ್ ಹತ್ರ ಇದ್ದೆ.
It's okay, next time ಹಿಂಗೆ ಯಾರನ್ನೂ ಕೂಡಬೇಡಿ ಒಳಗಡೆ. ಫಸ್ಟ್ ಆ ಭಿಕ್ಷುಕನ ಆ ಕಡೆ ಕುಣ್ಸು, ಓಕೆ?
ಸರಿ ಸರ್, ಆಯಿತು.